hareraama. ನಾನು ಸಾಕು, ನಾವು ಬೇಕು. ನಾನು ಎಂದರೆ ವಿಘಟನೆ, ನಾವು ಎಂದರೆ ಸಂಘಟನೆ. ನಾನು ಎಂದರೆ ಸ್ವಾರ್ಥ, ನಾವು ಎಂದರೆ ಸರ್ವಾರ್ಥ. ಈ ಕುರಿತು ನಿನ್ನೆ ಕೆಲವು ಮಾತುಗಳನ್ನು ಹೇಳಿದ್ದೆವು. ರಾಮನ ದೃಷ್ಟಿ ಏನಿದೆ, ಈ ನಾನು ನಾವು ಎಂಬ ವಿಷಯದಲ್ಲಿ ರಾಮನ ಭಾವ ಏನಿತ್ತು ಎಂಬುದನ್ನು ಇಂದು ಅವಲೋಕನ ಮಾಡೋಣ. ರಾಮ ಅವತಾರ ಬೆಸಗಿದಾಗ ಬಹು ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದ್ದಾನೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಲಂಕಾ ವಿಜಯ, ರಾವಣ ಸಂಹಾರ, ಸಮುದ್ರಕ್ಕೆ ಸೇತುವೆ ಕಟ್ಟಿದ್ದು, ಸೀತೆಯನ್ನು ಮರಳಿ ಕರೆದುಕೊಂಡು ಬಂದಿದ್ದು. ಇದನ್ನು ಇಂದಿಗೂ ಜನ ಹಾಡಿ ಹೊಗಳುತ್ತಾರೆ. ಇಂತಹ ದೊಡ್ಡ ಕಾರ್ಯವನ್ನು ರಾಮನೇ ಮಾಡಿ ಮುಗಿಸಿದ ಎಂಬುದಾಗಿ ಅಂದಿನ ಕಾಲದಲ್ಲಿ ಪ್ರಪಂಚವೆಲ್ಲ ಹಾಡಿ ಹೊಗಳಿತು. ದೇವತೆಗಳು, ಯಕ್ಷರು, ಗಂಧರ್ವರು, ಕಿನ್ನರರು ಕೂಡ ರಾಮನ ಗುಣಗಾನ ಮಾಡಿದರು. ಅವನ ಜೊತೆಯಲ್ಲಿ ಸೇರಿ ಯಾವ ಈ ಕಾರ್ಯದಲ್ಲಿ ಭಾಗವಹಿಸಿದ್ರು ಅವರು ಕೂಡ ರಾಮನಿಂದಾಗಿ ಈ ಕಾರ್ಯ ಆಯಿತು ಎಂಬುದನ್ನೇ ಎತ್ತಿ ಹೇಳಿದರು. ಆದರೆ ರಾಮ ಮಾತ್ರ ಹಾಗೆ ಹೇಳಲೇ ಇಲ್ಲ. ಯದ್ಯಪಿ ರಾಮನ ಪ್ರಭಾವದಿಂದಲೇ ಈ ಕಾರ್ಯ ಆಗಿದೆ, ಆದರೆ ರಾಮನ ಬಾಯಲ್ಲಿ ಮಾತ್ರ ತನ್ನಿಂದ ಆಯಿತು, ತನ್ನಿಂದಲೇ ಆಯಿತು ಎಂಬ ಶಬ್ದ ಬರಲೇ ಇಲ್ಲ. ಉದಾಹರಣೆಗೆ ಸೀತೆಗೆ ರಾಮ ಹೇಳ್ತಾನೆ ರಾವಣ ಸಂಹಾರದ ಬಳಿಕ, ವಿದಿತಶ್ಚಾಸ್ತು ತೇ ಭದ್ರೇ ಯೋಯಂ ರಣಪರಿಶ್ರಮ ಸತೀರ್ಣ ಸುಹೃದಾಂ ವೀರ್ಯಾತ್. ಈ ರಣಪರಿಶ್ರಮ ಏನಿದೆ, ಅಂದರೆ ಯುದ್ಧ ಪರಿಶ್ರಮ ಏನಿದೆ, ಇದನ್ನು ದಾಟಲಿಕ್ಕೆ ನನಗೆ ಸಾಧ್ಯವಾಗಿದ್ದು ನನ್ನ ಸ್ನೇಹಿತರ ಬಲದಿಂದಾಗಿ, ಸ್ನೇಹಿತರ ವೀರತ್ವದಿಂದಾಗಿ. ಸುಹೃದಾಂ ವೀರ್ಯಾತ್ ಸತೀರ್ಣ, ಈ ರಣಸಾಗರವನ್ನು ಸ್ನೇಹಿತರ ಸಹಕಾರದಿಂದ, ಸುಗ್ರೀವ, ವಿಭೀಷಣ ಮೊದಲಾದ ಮಿತ್ರರ ಸಹಕಾರದಿಂದ ಸಹಕಾರದಿಂದ ದಾಟಲಿಕ್ಕೆ ಸಾಧ್ಯ ಆಯಿತು ಎಂಬುದಾಗಿ ಸೀತೆಯ ಬಳಿ ಹೇಳ್ತಾನೆ. ಆಮೇಲೆ ಜನಕ ಭೇಟಿಯಾದಾಗ ಜನಕನಿಗೆ ಹೇಳ್ತಾನೆ, ಆ ಕಾರ್ಯ ಆಗಿದ್ದು ಹೌದು, ನಾನೊಬ್ಬನೇ ಮಾಡಿದ್ದೇನಲ್ಲ, ವಿಭೀಷಣ ಹನುಮದ್ಭ್ಯಾಂ ಕೃತಂ ಕರ್ಮ ಮಹದ್ರಣೆ. ವಿಭೀಷಣ, ಹನುಮಂತ ಎಂತೆಂಥ ಕೆಲಸಗಳನ್ನು ಮಾಡಿದ್ದಾರೆ ಅವರು, ಸುಗ್ರೀವ, ಜಾಂಬವಂತ ಇವರೆಲ್ಲ ಮಾಡಿದ್ದಾರೆ ಕೆಲಸವನ್ನು. ಅದೆಲ್ಲ ಇರಲಿ, ಭವತಸ್ತೇಜಸೋಗ್ರೇಣ, ಜನಕನನ್ನು ಕುರಿತು ರಾಮ ಹೇಳ್ತಾನೆ, ನಿನ್ನ ತೇಜಸ್ಸಿನಿಂದ, ನಿನ್ನ ತಪಸ್ಸಿನಿಂದ ಇದೆಲ್ಲ ಸಾಧ್ಯ ಆಯಿತು. ನೀನು ಮಾಡಿದ ಆಶೀರ್ವಾದ, ಮಗಳು ಅಳಿಯನಿಗೆ ಸುಖವಾಗಿ ಬಾಳಿ ಬದುಕಲಿ ಎಂಬುದಾಗಿ ನೀನು ಮಾಡಿದ ಆಶೀರ್ವಾದ ಏನಿದೆ ಅದರ ಫಲವಾಗಿ ಈ ಕಾರ್ಯ ಸಾಧ್ಯ ಆಯಿತು ಅಂತ. ಅಭಿಷೇಕಕ್ಕೆ ಮುನ್ನೂರು ರಾಜರು ಬಂದಿರ್ತಾರೆ. ಆ ರಾಜರಿಗೆ ರಾಮ ಹೇಳ್ತಾನೆ, ಯುಷ್ಮಾಕಂ ಚಾನುಭಾವೇನ ತೇಜಸಾ ಚ ಮಹಾತ್ಮನಾಂ, ನಿಮ್ಮೆಲ್ಲರ ಹರಕೆ ಹಾರೈಕೆ, ನಿಮ್ಮೆಲ್ಲರ ಅನುಭಾವ ಪ್ರಭಾವ ಇದೆಲ್ಲ ಸೇರಿ ದುರಾತ್ಮ, ದುರ್ಬುದ್ಧಿ, ರಾಕ್ಷಸಾಧಮ ರಾವಣನ ವಧೆ ಆಯಿತು. ಹಾಗಿದ್ರೆ ನಾನು ಏನು ಅಂದರೆ ಹೇತು ಮಾತ್ರ ಮಹಂ ತತ್ರ, ನಾನು ನಿಮಿತ್ತ ಮಾತ್ರ.
ಭವತಾಂ ತೇಜಸಾ ಹತಃ, ನಿಮ್ಮೆಲ್ಲರ ಹರಕೆ ಹಾರೈಕೆ ಪ್ರಾರ್ಥನೆ ಇತ್ತು, ನಿಮ್ಮೆಲ್ಲರ ಪ್ರಭಾವ ಇತ್ತು, ಅದರಿಂದಲಾಗಿ ಸಗಣ ಅಂದರೆ ಸೇನಾ ಸಹಿತನಾದ ಪುತ್ರ, ಮಂತ್ರಿ, ಬಾಂಧವ ಸಹಿತನಾಗಿರ್ತಕ್ಕಂಥ ರಾವಣನ ವಧೆ ನನಗೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಇನ್ನು ಬೀಳ್ಕೊಡ್ಬೇಕಲ್ಲ, ಅಭಿಷೇಕಕ್ಕೋಸ್ಕರ ಬಂದಿರ್ತಾರೆ ನಲ ನೀಲ ಜಾಂಬು ಅಂತ ಎಲ್ಲರೂ ಕೂಡ ಬಂದಿರ್ತಾರೆ ಕಪಿವೀರರು. ಅವರನ್ನು ಬೀಳ್ಕೊಡುವಾಗ ರಾಮ ಒಂದು ಮಾತನ್ನು ಹೇಳ್ತಾನೆ, ನೀವು ವಾನರ ವೀರರು ಮತ್ತು ವಿಭೀಷಣ ಮೊದಲಾಗಿರ್ತಕ್ಕಂಥವ್ರು ಮತ್ತು ನನ್ನ ಸಹೋದರರು, ನೀವೆಲ್ಲ ನನ್ನ ಶರೀರ. ಸುಹೃದೋಮೇ ಭವಂತಶ್ಚ ಶರೀರಂ ಭ್ರಾತರಸ್ತಥ, ನೀವೆಲ್ಲ ನನ್ನ ಶರೀರ, ನನ್ನ ಮೈ ಮನಸ್ಸು, ನೀವೆಲ್ಲ, ನೀವು ಇಲ್ಲದೆ ನನಗೆ ಈ ಕಾರ್ಯ ಆಗ್ತಿರ್ಲಿಲ್ಲ ಎಂಬುದಾಗಿ ಹೇಳಿ ಒಂದು ದೊಡ್ಡ ಮಾತನ್ನು ಹೇಳ್ತಾನೆ. ದೊಡ್ಡ ಕಷ್ಟದಿಂದ ನನ್ನನ್ನು ಪಾರು ಮಾಡಿದವರು ನೀವು. ಸೀತಾಪಹರಣದಿಂದ ಬಹಳ ದೊಡ್ಡ ಕಷ್ಟಕ್ಕೆ ನಾನು ಸಿಕ್ಕಿ ಹಾಕಿಕೊಂಡಿದ್ದೆ. ಯುಷ್ಮಾಭಿರುದ್ಧೃತಶ್ಚಾಹಂ ವ್ಯಸನಾತ್ ಕಾರಣೋಕಸಹ, ಕಪಿವೀರರೇ ನೀವುಗಳು ನನ್ನನ್ನು ಈ ವ್ಯಸನದಿಂದ ಪಾರು ಮಾಡಿದಿರಿ. ಧನ್ಯೋಚ ರಾಜ ಸುಗ್ರೀವೋ, ರಾಜ ಸುಗ್ರೀವ ಧನ್ಯ. ಹೀಗೆ ಇದು ನಾವು ಕೆಲವೇ ಕೆಲವು ಉದಾಹರಣೆ ನಿಮಗೆ ಹೇಳಿದ್ದು. ಬಹಳ ಬಾರಿ ಈ ಥರದ ಮಾತುಗಳನ್ನ ನಡೆದಾನೆ ರಾಮ, ಬಹಳ ಬಾರಿಯಿಂದ ಬಹಳ ಬಾರಿ ಮಾತು ಮಾತಿಗೆ ನಿಮ್ಮಗಳಿಂದ ಇದು ಸಾಧ್ಯ ಆಯಿತು ಹೊರತು ಕೇವಲ ನನ್ನಿಂದ ಅಲ್ಲ ಎಂಬುದಾಗಿ ಹೇಳಿದ್ದಾನೆ. ಘಟನಾವಳಿಗಳು ನೋಡೋಣ. ಯಾರೆಲ್ಲ ಸೇರಿದ್ರು ಈ ಕಾರ್ಯದಲ್ಲಿ, ರಾವಣ ಸಂಹಾರದ ಕಾರ್ಯದಲ್ಲಿ ಅಂತಂದ್ರೆ, ಮೊಟ್ಟ ಮೊದಲು ಸುಳಿವು ಕೊಟ್ಟವನು ಜಟಾಯು. ಇಲ್ಲದಿದ್ರೆ ಯಾವ ಕಡೆ ಹೋಗಬೇಕು ಅಂತಲೇ ಗೊತ್ತಿಲ್ಲ, ದಕ್ಷಿಣ ದಿಕ್ಕಿಗೆ ಹೋಗಬೇಕು ಅನ್ನೋದು ಗೊತ್ತಾಗಿದ್ದು ಜಟಾಯುವಿನಿಂದ. ಹಾಗಾಗಿ ಅಲ್ಲಿಂದ ಆರಂಭ ಅದು. ಅಲ್ಲಿಂದ ಕಪಿವೀರರನ್ನು ನಾಲ್ಕು ದಿಕ್ಕಿಗೆ ಕಳುಹಿಸಿಕೊಟ್ಟವನು ಸುಗ್ರೀವ. ಸೀತಾನ್ವೇಷಣೆಯ ಸಲುವಾಗಿ ಎಲ್ಲ ಕಡೆ ಕಪಿವೀರರನ್ನು ಕಳುಹಿಸಿಕೊಟ್ಟವನು ಸುಗ್ರೀವ. ಇನ್ನು ಸಂಪಾತಿ, ಸಂಪಾತಿ ಇಲ್ಲದೆ ಇದ್ರೆ ರಾ ಸೀತೆ ಲಂಕೆಯಲ್ಲಿದ್ದಾಳೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಹನುಮಂತನೇ ಮೊದಲಾದ ಕಪಿಗಳಿಗೆ ಸೀತೆ ಸಮುದ್ರದ ಆಚೆಯ ತೀರದ ಲಂಕಾನಗರದಲ್ಲಿ ರಾವಣನ ಅಂತಃಪುರದಲ್ಲಿ ಬಂಧನಕ್ಕೊಳಗಾಗಿ ಇದ್ದಾಳೆ ಎಂಬುದನ್ನು ಹೇಳಿದವನು ಸಂಪಾತಿ. ಸಂಪಾತಿಯ ಕಡೆಗೆ ಕಳುಹಿಸಿಕೊಟ್ಟವಳು ಸ್ವಯಂಪ್ರಭೆ. ಈ ಕಪಿವೀರರಿಗೂ ಸಂಪಾತಿಗೂ ಸಂಪರ್ಕ ಆಗುವಂತೆ ಮಾಡಿದವಳು. ಹಾಗೆ ಉದ್ದೇಶಪೂರ್ವಕ ಅಲ್ಲದೆ ಇದ್ರೂ ಕೂಡ ಆಕೆ ಗೊತ್ತಿತ್ತದು. ಆಕೆಯ ಗುಹೆಯ ಒಳಗೆ ಪ್ರವೇಶ ಮಾಡ್ತಾರೆ ಕಪಿವೀರರು, ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ. ಈಕೆ ಎಲ್ಲ ಕಪಿವೀರರ ಕಣ್ಣು ಮುಚ್ಚಿಸಿ ಕಣ್ಣು ಬಿಡುವಾಗ ಸಂಪಾತಿಗೆ ಹತ್ತಿರದಲ್ಲಿ ಅವರಿದ್ದರು. ಪರಿಣಾಮವಾಗಿ ಸಂಪಾತಿಗೂ ಮತ್ತು ವಾನರರಿಗೂ ಭೇಟಿಯಾಯಿತು. ಸಂಪಾತಿ ಮುಂದಿನ ವಿವರ ಕೊಟ್ಟ, ಇಲ್ದಿದ್ರೆ ಆ ಕಾರ್ಯ ಮುಂದುವರಿತಿರ್ಲಿಲ್ಲ. ಹಾಗಾಗಿ ಸಂಪಾತಿ ಕಾರಣನಾಗಿದ್ದಾನೆ. ಸೀತೆಯನ್ನು ಅನ್ವೇಷಣೆ ಮಾಡಿದವನು ಹನುಮಂತ. ಸಮುದ್ರವನ್ನು ಹಾರಿ ಲಂಕೆಯನ್ನು ಹುಡುಕಿ ಅಶೋಕವನದಲ್ಲಿ ಸೀತೆಯನ್ನು ಕಂಡು ಮರಳಿ ಬಂದವನು ಹನುಮಂತ ಅನ್ನೋದಂತೂ ವಿಶ್ವಪ್ರಸಿದ್ಧವಾಗಿರ್ತಕ್ಕಂಥ ಸಂಗತಿ.
ಕಪಿವೀರನ್ನು ಕರೆದುಕೊಂಡು ರಾಮ ಬಂದಾಗ ಲಂಕೆಗೆ ಹೋಗಬೇಕು ಅಂದ್ರೆ ಸಮುದ್ರವನ್ನು ದಾಟಬೇಕು, ಸಮುದ್ರಕ್ಕೆ ಸೇತುವೆ ಕಟ್ಟಬೇಕು. ಕಟ್ಟಿದವನು ನಳ, ಕಪಿಗಳ ವಿಶ್ವಕರ್ಮ ಅವನು. ಅವನು ಅವನ ಮುಂದಾಳತ್ವದಲ್ಲಿ, ಅವನ ಮಾರ್ಗದರ್ಶನದಲ್ಲಿ ಆಕಾರದ ಇಂಜಿನಿಯರ್ ಅವನು ನಳ ಸೇತುವೆಯನ್ನು ಕಟ್ಟಿದ್ದಾನೆ. ಆಮೇಲೆ ವಿಭೀಷಣ, ವಿಭೀಷಣ ಲಂಕೆಯ ಎಲ್ಲ ಮರ್ಮಗಳನ್ನು ರಾಮನಿಗೆ ಹೇಳಿದವನು. ಎಷ್ಟು ದ್ವಾರಗಳಿದೆ, ಎಷ್ಟು ಸಂಖ್ಯೆಯ ರಾಕ್ಷಸರಿದ್ದಾರೆ, ಅವರ ದೌರ್ಬಲ್ಯ ಏನು, ಅವರ ಬಲ ಏನು, ಎಲ್ಲ ವಿವರಣೆ ಮಾಡಿರ್ತಕ್ಕಂಥವನು ವಿಭೀಷಣ. ಸೇನಾಪತಿ ಪ್ರಹಸ್ತನನ್ನು ಸಂಹಾರ ಮಾಡಿದವನು ನೀಲ. ಇಂದ್ರಜಿತು ಅಧಿಕಾರನ್ನು ಸಂಹಾರ ಮಾಡಿದವನು ಲಕ್ಷ್ಮಣ. ಲಕ್ಷ್ಮಣ ಇಂದ್ರಜಿತುವನ್ನು ಸಂಹಾರ ಮಾಡಬೇಕಾದ್ರೆ ವಿಭೀಷಣನೇ ಕಾರಣ. ಯಾಕೆಂದ್ರೆ ಆ ನಿಕುಂಭಿಲೆಗೆ ಹೋಗಿ ಯಜ್ಞ ಮಾಡಿ ಹೊರಗೆ ಬಂದರೆ ಅದೃಷ್ಟನಾಗ್ತಾನೆ ಇಂದ್ರಜಿತು. ಆಮೇಲೆ ಯಾರನ್ನು ಕೂಡ ಯಾರಿಗೂ ಕೂಡ ಅವನನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಯಜ್ಞ ಮಾಡೋದಕ್ಕಿಂತ ಮೊದಲೇ ನಿಕುಂಭಿಲೆಗೆ ಲಕ್ಷ್ಮಣನನ್ನು ಕರ್ಕೊಂಡು ಹೋಗಿ ಅಲ್ಲಿ ಯುದ್ಧ ನಡೆಸಿ ಆ ಗುಟ್ಟನ್ನು ತಿಳಿಸಿಕೊಟ್ಟು ಇಂದ್ರಜಿತುವಿನ ವಧೆಗೆ ಸರಿಯಾದ ಕಾರಣ ಯಾರು ಅಂದರೆ ವಿಭೀಷಣನೇ, ಸಂಶಯ ಏನೂ ಇಲ್ಲ. ಇನ್ನು ಲಕ್ಷ್ಮಣ ಮಡಿಯುವ ಸಂದರ್ಭ ಬಂದಾಗ ಮರಳಿ ಲಕ್ಷ್ಮಣನಿಗೆ ಜೀವ ಕೊಟ್ಟವನು ಸುಷೇಣ, ಕಪಿಗಳ ವೈದ್ಯ ಅವನು. ಸಂಜೀವನಿ ಮೂಲಿಕೆಯ ಮೂಲಕವಾಗಿ ಹನುಮ ಲಕ್ಷ್ಮಣನಿಗೆ ಮತ್ತೆ ಜೀವವನ್ನು ಕೊಡ್ತಾನೆ. ಆ ಸಂಜೀವನಿ ತಂದವನು ಹನುಮಂತ. ಎಲ್ಲಿಂದ? ಹಿಮಾಲಯ ಪರ್ವತದಿಂದ ಅಲ್ಲಿರ್ತಕ್ಕಂಥ ಔಷಧ ಪರ್ವತ ಎತ್ಕೊಂಡು ಬಂದಿರತಕ್ಕಂಥವನು ಹನುಮಂತ. ಕೊಟ್ಟ ಕೊನೆಯಲ್ಲಿ ಕುಂಭಕರ್ಣ ಮತ್ತು ರಾವಣರನ್ನು ಸಂಹಾರ ಮಾಡಿದವನು ರಾಮ. ಅಂದ್ರೆ ಒಂದು ಟೀಮ್ ವರ್ಕ್ ಹೇಗಿರ್ತದೆ ಅಂತ ನಮ್ಮ ರಾಮಾಯಣದಲ್ಲಿ ಉದಾಹರಣೆ ಅಂತ, ಒಂದು ಸಂಘಟನೆ ಅಂದ್ರೆ ಹೇಗಿರ್ತದೆ ಅಂತ. ರಾಮನೇ ರಾವಣ ಸಂಹಾರವನ್ನು ಮಾಡಿದ್ದೇ ಹೋದಾದರೂ, ಮತ್ತೆ ಯಾರು ಮಾಡಿದ್ರು ಕೂಡ ರಾಮನ ಪ್ರಭಾವದಿಂದಲೇ ಆಗಿದ್ದು ಹೋದಾದರೂ, ಇವರೆಲ್ಲ ತಮ್ಮ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಇವರೆಲ್ಲರ ಯೋಗದಾನ ಇದೆ ಅಂತ. ಅದನ್ನು ರಾಮ ಹೆಜ್ಜೆ ಹೆಜ್ಜೆಗೆ ಗುರುತಿಸಿದ್ದಾನೆ. ಇವರಿಂದ ನಿಮ್ಮಿಂದ ಆಯಿತು, ನಿಮ್ಮಿಂದ ಆಯಿತು, ನಿಮ್ಮಿಂದಲೇ ಆಯಿತು ಎಂಬ ಮಾತುಗಳನ್ನು ಎಲ್ಲೋ ಒಂದ್ಸಾರಿ ಹೇಳಿದ್ರೆ ಉಪಚಾರಕ್ಕೆ ಹೇಳಿದ ಅಂತ ಅನ್ಬೋದು. ಹಾಗಲ್ಲ, ಮತ್ತೆ ಮತ್ತೆ ರಾಮ ಹೇಳಿದ್ದಾನೆ. ನಮಗೆ ಪಾಠ ಏನಂದ್ರೆ, ನಾವು ಸಂಕಟದಲ್ಲಿದ್ದಾಗ ಈ ನಾನು ಎಂಬ ಶಬ್ದವನ್ನು ಬಿಡಬೇಕು ಅಂತ. ನಾನು, ನನ್ನಿಂದ ಆಯಿತು, ನಾನು ಕಾರಣ. ಒಂದು ವೇಳೆ ನಾವೇ ಮಾಡಿದ್ರೂ ಕೂಡ ಹಾಗೆ ಹೇಳ್ಬಾರ್ದು. ಯಾಕೆಂದ್ರೆ ಅದು ಬಂದ ಕೂಡಲೇ ವಿಘಟನೆ ಆಗ್ತದೆ ಅಂತ. ನಾನು ಅಂತ ಬಂದ ಕೂಡಲೇ ವಿಘಟನೆ ಆಯ್ತು, ವಿಘಟನೆ ಆಗ್ತದೆ ಅಂತ. ನಾವೆಲ್ಲ ಸೇರಿ ಮಾಡಿದ್ದು, ನಮ್ಮೆಲ್ಲರಿಂದ ಆಯಿತು ಈ ಕಾರ್ಯ ಅಂತ. ಮಾತ್ರವಲ್ಲ, ಯಾರ್ಯಾರು ಒಳ್ಳೆ ಕಾರ್ಯವನ್ನು ಮಾಡಿದ್ರು ಅವರನ್ನು ಗುರುತಿಸ್ಬೇಕು ಅಂತ.
ಮುಂದಾಳುವಾದವನಂತೂ ಗುರುತಿಸಲೇಬೇಕು. ಉಳಿದವರು ಕೂಡ ತಮ್ಮ ಸಂಗತಿ ಹೇಳೋದ್ರ ಬದಲು, ತಮ್ಮ ಹೆಚ್ಚುಗಾರಿಕೆ ಹೇಳೋದ್ರ ಬದಲು, ಇಂಥವನು ಈ ಕೆಲಸ ಮಾಡಿದ, ಅವನು ಆ ಕೆಲಸ ಮಾಡಿದ, ಇನ್ನೊಬ್ಬನು ಮತ್ತೊಂದು ಕೆಲಸ ಮಾಡಿದ ಎಂಬುದನ್ನು ಗುರುತಿಸಬೇಕು. ಆ ಗುರುತಿಸಿದಾಗ ಸಂಘಟನೆ ಬೆಳೀತದೆ, ಸಂತೋಷ ಆಗ್ತದೆ ಅವರಿಗೂ ಕೂಡ ಅಂತ. ಅವರವರೇ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಹೇಳ್ಕೊಂಡು ಚೆನ್ನಾಗೂ ಕೂಡ ಇರೋದಿಲ್ಲ. ಇನ್ನೊಬ್ರು ಹೇಳಬೇಕು, ಮುಂದಾಳುವಾದವನಂತೂ ಅವಶ್ಯ ಹೇಳಬೇಕು, ಅದನ್ನೇ ರಾಮ ಮಾಡಿದ್ದು ಅಂತ. ಅವರೆಲ್ಲರಿಗೂ ಒಂದು ಪ್ರೋತ್ಸಾಹ, ಅವರೆಲ್ಲರಿಗೂ ಒಂದು ಧನ್ಯತೆ, ರಾಮನ ಬಾಯಿಂದ ಬಂತು ನಮ್ಮ ಹೆಸರು ಎನ್ನುವಾಗ ಒಂದು ಸಾರ್ಥಕತಾ ಭಾವ ಅವರೆಲ್ಲರಿಗೂ ಕೂಡ. ಆದರ್ಶವಾದ ನಾಯಕನ ಲಕ್ಷಣ ಅದು. ಹಾಗಾಗಿ ನಿನ್ನೆ ಹೇಳಿದ ಹಾಗೆ team work means more we and less me. Me ಕಡಿಮೆ ಆಗಬೇಕು, ವಿ ಜಾಸ್ತಿ ಆಗಬೇಕು. ಮೀಗೂ ವಿಗೂ ಇಂಗ್ಲೀಷ್ನಲ್ಲಿ ಬರೆಯುವಾಗ ಬಹಳ ವ್ಯತ್ಯಾಸ ಇಲ್ಲ. ಆ ಎಮ್ ಅನ್ನು ಹಿಂದೆ ಮುಂದೆ ಮಾಡಿಬಿಟ್ರೆ ಅದು ಡಬ್ಲ್ಯೂ ಆಗ್ಬಿಡ್ತದೆ. ಅದು ಸ್ವಲ್ಪ ಹಿಂದೆ ಮುಂದೆ ಆಗ್ಬೇಕು ಅದು ಅಂತ. ನಾನು ಅನ್ನೋದು ತಿರುಗಬೇಕು ಅದು ಅಂತ, ಅದು ನಾನು ಅನ್ನೋದು ನಾವು ಅಂತ ಆಗಬೇಕು ಅಂತ. ಅಲ್ಲೂ ಒಂದು ಅಕ್ಷರ ವ್ಯತ್ಯಾಸ, ನಾನು ನಾವು ಎನ್ನುವಾಗ. ಈ ಇಂಗ್ಲೀಷ್ನಲ್ಲೂ ಕೂಡ ಮೀ ಮತ್ತು ವಿ ಅಂದ್ರೆ ಒಂದು ಅಕ್ಷರ ವ್ಯತ್ಯಾಸ. ಅದು ಆ ಎಮ್ ಅನ್ನು ಹಿಂದೆ ತಲೆ ಕೆಳಗೆ ಇಟ್ಬಿಟ್ರೆ ಡಬ್ಲ್ಯೂ ಆಗ್ಬಿಡ್ತದೆ, ಅದು ವಿ ಅಂತಲೇ ಆಗ್ತದೆ ಅದು ಅಂತ. ಹಾಗಾಗಿ ಅದು ಆಗಬೇಕು. ಅದು ಆದಷ್ಟು ನಮಗೆ ನೆಮ್ಮದಿ ಹೆಚ್ಚು ಮತ್ತು ಕಲಹಗಳು ಕಡಿಮೆ. ಅದೇ ಅಹಂ, ನಾನು, ಇಗೋ ಬಂದ ಕೂಡಲೇ ಕಲಹಗಳು ಪ್ರಾರಂಭ ಆಗ್ತವೆ, ಸಂಘಟನೆ ಒಡೀಲಿಕ್ಕೆ ಪ್ರಾರಂಭ ಆಗ್ತದೆ, ಜನರಿಗೆ ಸಂತೋಷ ಆಗೋದಿಲ್ಲ, ಬೇಸರ ಆಗ್ತದೆ. ನಾವು ಅಂದಾಗ ಸಂತೋಷ ಆಗ್ತದೆ. ಹಾಗಾಗಿ ಅದಕ್ಕಾಗಿ ನಾವು ಹೆಚ್ಚು ಹೆಚ್ಚು ಅದಕ್ಕೆ ಒತ್ತು ಕೊಡಬೇಕು. ಯಾವುದಕ್ಕೆ ಅಂದರೆ ನಾನು ಸಾಕು, ನಾವು ಬೇಕು ಎಂಬುದಕ್ಕೆ. hareraama.